ಇದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಲೊಕೇಶನ್ ತೋರಿಸ್ಕೊಡ್ತಾನೆ. ಬಸವೇಶ್ವರ ಬಡಾವಣೆ, ಹರಪನಹಳ್ಳಿ ರಸ್ತೆ ಇದೇ. ನಿಮಗೆ ಹರಪನಹಳ್ಳಿ ರೋಡ್ ಅಂತ ಹೋಗ ಹೋಗೋಂಥ ರೋಡ್, ಗುತ್ತೂರು ಕಾಲೋನಿ. ಅದೇ ಥರ ನಿಮಗೆ ಈ ಲೊಕೇಶನ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಲೊಕೇಶನಲ್ಲೇ ಈ ಲೊಕೇಶನಲ್ಲಿ ಸೈ ಸ್ವಲ್ಪ ಮುಂದಕ್ಕೆ ಹೋಗಿ ಲೆಫ್ಟಿಗೆ ಹೋದರೆ ಸೈಟ್ ಲೊಕೇಶನ್ ಬರುತ್ತೆ. ಬನ್ನಿ, ತೋರಿಸ್ಕೊಡ್ತೀನಿ. ಲೆಫ್ಟ್ ಆಗಬೇಕು. ಇದೇ ನೋಡ್ತಾ ಇರ್ಬೋದು ಸೈಟ್ ಲೊಕೇಶನ್. ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಉಂಟು ನೋಡ್ತಾ ಇರ್ಬೋದು, ಸೈಟ್ ಫಾರ್ ಸೇಲಿಗಿದೆ. ಇದರ ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು ನಮ್ಮ ಹರಿಹರದಿಂದ ಹರಪನಹಳ್ಳಿ ರೋಡಲ್ಲಿ ಹೋಗುವಂಥ ಬಸವೇಶ್ವರ ಬಡಾವಣೆ, ಗುತ್ತೂರು ಕಾಲೋನಿ ಬಸವೇಶ್ವರ ಬಡಾವಣೆ ನಿಮಗೆ ಆಲ್ಮೋಸ್ಟ್ ಕೇಳಿರ್ಬೋದು. ಇಂಡಿಯನ್ ಪೆಟ್ರೋಲ್ ಬಂಕ್ ಅಪೋಸಿಟ್ ಬರೋಂಥ ಬಸವೇಶ್ವರ ಬಡಾವಣೆಯಲ್ಲಿ ಈ ಸೈಟ್ ಫಾರ್ ಸೇಲ್ಗಿದೆ. ಸೈಟ್ ಫೇಸಿಂಗ್ ಬಂದ್ಬಿಟ್ಟು ನಿಮಗೆ ಸೌತ್ ಫೇಸಿಂಗ್ ಬರುತ್ತೆ. ಥರ್ಟಿ ಫಾರ್ಟಿ ಸೈಜ್ ಎ ಎ ಖಾತಾ ದೂಡ ಅಪ್ರೂವ್ಡ್ ಸೈಟ್ನ ನಿಮಗೆ ಒಂದು ಪ್ರೀಮಿಯಂ ಲೊಕೇಶನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸರೌಂಡಿಂಗ್ ಫುಲ್ ಯಾವ ಥರ ಮನೆ full A to Z coverage ಆಗಿದೆ. ಎಲ್ಲ ಪ್ರೀಮಿಯಂ ಲೊಕೇಶನ್, ಅದಕ್ಕೆ ಪೂರ ಗೌರ್ಮೆಂಟ್ ಆಫೀಸಲ್ಲಿ ಇರೋಂಥ ಜಾಗನ ನಿಮಗೆ ತೋರಿಸ್ಕೊಡ್ತೇನೆ. Road facility A to Z, drainage connection A to Z ಇರೋ ಅಂತ ನಿಮಗೆ ಸೈಟ್ನ ತೋರಿಸ್ಕೊಡ್ತಾ ಇದ್ದೀನಿ. ಸೈಟ್ ಸ್ಕ್ವೇರ್ ಫೀಟ್ ಬಂದ್ಬಿಟ್ಟು ನಿಮಗೆ ಹೇಳ್ತಾರೆ ಒಂದು ಸಾವಿರದ ಒಂಬೈನೂರು ಹೇಳ್ತಾರೆ. ನಮ್ಮ ಯೂಟ್ಯೂಬ್ ಕಡೆಯಿಂದ ಬಂದರೆ ಸ್ಲೈಟ್ಲಿ ನೆಗೋಷಿಯಬಲ್ ಇರೋಂಥ ತಿಳಿಸ್ಕೊಡ್ತಾ ಇದ್ದೀನಿ. ಡೈರೆಕ್ಟ್ ಓನರ್ ಆಗಿರ್ತಾರೆ. ಯಾರನ್ನ ಇಂಟ್ರೆಸ್ಟ್ ಇದ್ದರು ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಯಾರನ್ನ ಈ ಸೈಟು ಬೇಕಾದ್ರೆ ಕೊಡ್ತಾರೆ. ಬೇಕಾದ್ರೆ ನಿಮಗೆ ಏನಾದರೂ ಬಿಲ್ಡಿಂಗ್ ಕಟ್ಸ್ಕೊಡ್ಬೇಕಂದ್ರೂ ಕೂಡ ವಿತ್ ಬಿಲ್ಡರ್ ಆಗಿರ್ತಾರೆ. ನಿಮಗೆ ಒಂದು ಸುಂದರವಾದ ಮನೆ ಕೂಡ ಕಟ್ಸ್ಕೊಡ್ತಾರೆ ಅಂತ ತಿಳಿಸ್ಕೊಡ್ತಾರೆ. ನೀವು ಅಕ್ಕಪಕ್ಕ ನೋಡ್ತಾ ಇರೋದು ಈ ಬಿಲ್ಡರೇ ನಿಮಗೆ ಮನೆ ಕಟ್ಸ್ಕೊಟ್ಟಿರೋದೆಲ್ಲ. ಒಂದು ಬೆಸ್ಟ್ ಪ್ರೈಸಲ್ಲಿ ನಿಮಗೆ ಮನೆಯೂ ಕೂಡ ಕಟ್ಟಿಸ್ಕೊಡ್ತಾ ಅಂತ ಹೇಳ್ತಾ ಇದ್ದೀನಿ. ಯಾರನ್ನ ಇಂಟ್ರೆಸ್ಟ್ ಇದ್ದರು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಲ್ಲ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಓಕೆನಾ? ಬಾಯ್ ಫ್ರೆಂಡ್ಸ್, ಬಾಯ್.